ಕಸ್ತೂರಿ, ಹೆಂಗದ್ಯವ? ಯಾವಾಗ ಬಂದಿ? ನಾ ಬಂದು ಕುಂದ್ರದಕ್ಕೆ ಪರದೊಡವ, ನೀವು ಬಂದ ಬಿಟ್ರಿ. ಈಗ ಇನ್ನದಾಗ ಬಂದ್ ನೋಡ್ರಿ. ಅಯ್ಯ ಪಾಪಿ, ಏನ್ ಮಾತಾಡಕ್ ಬಂದಿದ್ದೆ ಏನವ? ನಾವಳೆ ಬಂದು ಕುಂತ್ನೇನ. ನಾ ಹಂಗಾರೆ ನೀವು ತಾಯಿ ಮಕ್ಕಳು ಮಾತಾಡ್ಕೊರಿ ಆರಾಮ್. ನಾ ಚಂಜಿ ಮುಂದೆ ಮತ್ತೆ ಬೇಕಾರೆ ಬರ್ತೇನೆ. ಇಲ್ಲ ಇಲ್ಲ, ಅಂಥದ್ದೇನು ಮಾತುಕತೆ ಇಲ್ಲಪ್ಪ, ನೀವು ಕುಂದರ್ರಿ. ಅದನ್ನೇ ಹೇಳಿದ್ರಿ ನೀವು ಬರ್ರಿ ಜೊತೆಗೆ ನಮ್ಮ ವಾರ ಜೊತೆಗೆ. ನಾನಾದ್ರೆ ಏನ್ ಕದ್ದು ಮುಚ್ಚಿ ಏನಿಲ್ಲ, ನೀವು ಏನು ತಲೆ ಕೆಡಿಸ್ಕೋಬೇಡ್ರಿ. ಅಲ್ಲ, ಇದ್ಕಿದ್ದಂಗೆ ಬಂದು ಎಲ್ಲರೂ ಆರಾಮದಿರಲ್ಲ ಮನ್ಯಾಗ? ಮಂಗಳಾಂದೇನ್ ಬಗ್ಗೆ ಹರಿತ ಮತ್ತೇನೋ ಜಗಳ ತಕೊಂಡ್ ಕುಂತಾಳ. ಎಲ್ಲ ಬಗೆಹರಿತವ, ಜಗಳೆಲ್ಲ ಏನಿಲ್ಲ. ಮತ್ತೆ ಗಂಡನ ಮನೆಗೆ ಹೋಗ್ಬಿಟ್ಟು ಮತ್ತೆ ನಾ ಒಂದಿನ ವಸ್ತಿ ಇದ್ದು ಬಂದೆ. ಅದೆಲ್ಲ ಏನಿಲ್ಲಿಗ. ಏನಂತಂದ್ರೆ ನಮ್ಮ ಅತ್ತಿ ಮತ್ತೆ ನಮ್ಮ ಮಾವಾರ್ದು ಒಟ್ಟು 50 ವರ್ಷದ್ದು ಮದ್ವಿದು ಇದು ಮಾಡ್ಬೇಕಾಗೈತಿ. ಅದು ಎಂಥದ ಎಂಥದ ಅಂದ್ರಪ್ಪ ನಮ್ಮ ಮನೆಯವ್ರು, ಅದು ಎಂಥದ ಅಂದ್ರೆ, ಅದೇ ಅಪ್ಪ, ಅದು ಎಂಥದ ಮಾಡ್ತಾರಲ್ಲಪ್ಪ ಮದುವೆ ಆಗಿದ್ದು, 50 ವರ್ಷಕ್ಕೆ ಗಂಡ ಹೆಂಡ್ತಿನ ಕುಂದ್ರಿಸಿ ಮತ್ತೊಮ್ಮೆ ಮದುವೆ ಮಾಡೋದಕ್ಕೇನ ಅಂತಾರಲ್ಲ, ಇದು ಷಷ್ಠಿ ಪೂರ್ತಿನ ಅಂತಾರೆ, ಷಷ್ಠಿ ಪೂರ್ತಿ.
ಹಾ ಹಾ ಹೌದು, ಷಷ್ಠಿ ಪೂರ್ತಿ ಅಂತಾರ ಅದಕ್ಕೆ.
ಹಾ ಹೌದು ಹೌದು, ಅದನ್ನೇ ಮಾಡ್ತಾ ಇದಾರ. ಅದಕ್ಕೆ ಮುನ್ನ ವಾರದಾಗ ಷಷ್ಠಿ ಪೂರ್ತಿ ಇಟ್ಕೊಂಡಾರ. ನಿಮ್ಮ ವಾರಿಗೆ ಅದು ಹೇಳ್ಬಾರ್ವಾ ಅಂತಂದ್ರ ಇವ್ರು ಬರಾಕತ್ತಿದ್ರು. ಮತ್ತೆ ಇರ್ಲಿ ತಗೋರಿ, ನಿಮ್ದು ಏನು ಕೆಲಸದ ನೀವು ಮಾಡ್ಕೊರ್ರಿ, ನಾನ ಹೋಗಿ ಹೇಳ್ ಬರ್ತೇನೆ ಅಂತೇಳಿ ಬಂದೆ. ಫೋನ್ ಹಚ್ತೇನೆ ಅಂತಂದೆ, ಅವರ ಇಲ್ಲ ನೀನೇ ಹೋಗಿ ಹೇಳ್ಬಾ, ಹಂಗೆ ಯಾಕೆ ಫೋನ್ ಹಚ್ತಿ, ನಂದು ಆ ಕಡೆ ಒಂಚೂರು ಕೆಲಸ ಐತಿ, ನಾ ಮುಗಿಸ್ಕೊಂಡು ಬರ್ತಾ ಬೇಕಾದ್ರೆ ನೀನು ಕರ್ಕೊಂಡ್ ಬರ್ತೇನೆ ಅಂತ ಅಂತ ಹೇಳ್ಯಾರ. ಇವರ ಬರ್ತಾರೆ ಸಂಜೆಗೆ, ಇವ್ರ ಜೊತೆಗೆ ಹೋಗ್ತಾನೆ. ಅದಕ್ಕೆ ಈಗ ಬಸ್ಸಿಗೆ ಬಂದೆ. ಓಹೋ, 50 ವರ್ಷ ಆತ ನಾಳೆ ಲಗ್ನ ಆಗಿ ಅವ್ರದ್ದು. ಆಗಿರ್ಬೇಕವ, ಮತ್ತೆ ಮಕ್ಕಳು ಮೊಮ್ಮಕ್ಕಳೆಲ್ಲ ಕಂಡ್ರು 50 ವರ್ಷ ಯಾಕಾಗಿರಕ್ಕಿಲ್ಲ, ಆಗಿರ್ಬೇಕು. 50 ವರ್ಷ ಆಗೈತವ. ಅದಕ್ಕೆ ಷಷ್ಠಿ ಪೂರ್ತಿ ಮಾಡ್ತಾರಂತ. ಮತ್ತೆ ನೀವೆಲ್ಲರೂ ಮುನ್ನವಾರದಾಗ ಐತಂತ, ಶುಕ್ರವಾರ ದಿನಾನೇ ಇಟ್ಕೊಂಡಿವಿ. ಏನು ಬರ್ಬೇಕವ ನೀವು? ಏನು ಬರ್ತೇವ ಬರ್ತೇವೆ, ಎಲ್ಲರೂ ಬರ್ತೇವೆ ತಗೋ.
ಅಲ್ಲ ಶಾಂತ, ನಮ್ಮಿಬ್ರ ಲಗ್ನ ಆಗಿ ಎಷ್ಟು ವರ್ಷ ಆಗಿರ್ಬೋದು? ಆ?
ನಮ್ಮಿಬ್ಬರ ಲಗ್ನ ಆಗಿ ಏನನಪ್ಪ, ನಂಗೆ ಅಷ್ಟು ನೆನಪಿಲ್ಲ ರೀ.
ಏ, ನಮ್ದು ಹೆಚ್ಚು ಕಮ್ಮಿ ಒಂದ್ 50 ವರ್ಷ ಆಗಿರ್ಬೇಕ್ಲಿ, ಆಗಿಲ್ಲಂತೀಯ?
ಆಗಿರ್ಬೇಕು. ನಮ್ಮ ಮದುವೆ ಆಗಿ ಒಂದು 2 ವರ್ಷದ ಮೇಲೆ ನಮ್ಮ ಮಗ ಹುಟ್ಟಿದ್ದೆ. ಇವಾಗ ಗೊತ್ತಾಗಲ್ರಿ, ಲೆಕ್ಕ ಮಾಡ್ಬೇಕು ಅದಕ್ಕೆಲ್ಲ. 50 ವರ್ಷ ಆಗೈತೆ ಅಂತೇಳಿ ಇಟ್ಕೋರಿ. ಈಗೇನು ನಮ್ದು ಷಷ್ಠಿ ಪೂರ್ತಿ ಮಾಡ್ಕೋಬೇಕನ? ಬೇಡ, ಸುಮ್ ಕುಂದ್ರಿ. ಅಲ್ಲತ್ತಿ, ಅದ್ರಾಗ ಏನ್ ತಪ್ಪೈತಿ? ನಿಮ್ದು ಮಾಡ್ಬೋದಲ್ಲ ಆಗಿದ್ರೆ. ಅದೇನೋ ಅಂತಾರಲ್ಲ, ಆ ಹುಡುಗ ನನಗ ಬೈಕ್ ಗಾಡಿ ಕೊಡ್ಸು ಬೈಕ್ ಗಾಡಿ ಕೊಡ್ಸು ಅಂತ ಕೇಳ್ತಾ ಐತಿ. ಈ ವಯಸ್ಸಿನಾಗ ನಾವು ಎರಡನೇದ್ ಮದ್ವಿ ಮತ್ತೊಮ್ಮೆ ಮಾಡ್ಕೊಂಡು ಮತ್ತೊಂದ್ ಮಂದಿಗೆ ಇಷ್ಟು ಮಂದಿ ಕರೆದು ಊಟಕ್ಕೆ ಹಾಕ್ಸಿ ಅಷ್ಟಕ್ಕೆಲ್ಲ ಮತ್ತೊಳ್ಳೆ ಅದು ಹಾರ ಚಪ್ರ ಅಂತೇಳಿ ಗುದ್ದಾಡಿ ಮಾಡ್ಬೇಕನ್ನ ಇದನ್ನೆಲ್ಲ. ಅಯ್ಯ ಇರಿ, ಸುಮ್ ಕುಂದ್ರ, ಇವೆಲ್ಲ ಏನು ಬೇಡ, ಅವೆಲ್ಲ ಮಾಡೋದು ಅವಶ್ಯಕತೆ ಇಲ್ಲ. ಅಯ್ಯ, ಹಂಗ ನೋಡಕ್ ಹೋದ್ರೆ ನಮ್ದೊಂದು 40 ವರ್ಷ, ಈ 30, 35, 40 ವರ್ಷ ಆಗಿರ್ಬೇಕು ನಮ್ದು. ಎಲ್ಲಿ ಇವನ್ನೆಲ್ಲ 25 ವರ್ಷಕ್ಕೂ ಮಾಡ್ಕೊಂತಾರ ಭಾಳ ಮಂದಿ. 25 ವರ್ಷಕ್ಕೆ ಮಾಡ್ಕೊಂತಾರ, 50 ವರ್ಷಕ್ಕೆ ಮಾಡ್ಕೊಂತಾರ, 75 ವರ್ಷಕ್ಕೂ ಮಾಡ್ಕೊಂತಾರ ಬದುಕಿದ್ರೆ. <laughs> ಇಲ್ಲ ಅಂದ್ರೆ ಇಲ್ಲ.
ನಮ್ಗೆ ಯಾವ ಸಸ್ತಿ ಪೂರ್ತಿ ಗಿರ್ತಿ ಎಲ್ಲ ಏನು ಬೇಡ, ಅವ್ರದಕ್ಕೆ ಹೋಗಿ ಖುಷಿ ಪಟ್ಟು ಬರೋಣ ಅಷ್ಟೇ. ಇವರು ನಮ್ಮ ಅತ್ತಿ ಮಾವನು ಬೇಡ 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 ಅಂದ್ರಂತೆ ಜಗ್ಗಷ್ಟು. ಅವ್ರಿಗೂ ಇದೆಲ್ಲ ಈ ವಯಸ್ಸಿನಾಗೆಲ್ಲ ಯಾಕ ಅಂತೇಳಿ ಅಂದ್ರಂತೆ. ಆದ್ರೆ ಇವರು ಕೇಳ್ಬೇಕಲ್ಲ, ಇವ್ರು ಅಂದ್ರಂತೆ ಬೇಡ ಏನಾಯ್ತು ಇಷ್ಟೆಲ್ಲ ನಮಗೋಸ್ಕರ ಮಾಡಿರಿ, ತೀರಾ ಇದೊಂದು ನಾ ಮಾಡಲಿಲ್ಲ ಅಂದ್ರೆ ಹೆಂಗೆ, ನಾ ಮಾಡ್ತೇನವ ಬೇಡ ಅನ್ನಕ್ಕೆ ಹೋಗ್ಬೇಡ ಅಪ್ಪ, ಇದು ನನ್ನ ಖುಷಿಗೆ ಮಾಡ್ತೇನೆ ನಾನು. ಮತ್ತು ಮದುವೆಗಿಂದ ಇದೊಂದು ಷಷ್ಠಿ ಪೂರ್ತಿಯಾರ ಮಾಡ್ಕೊಡ್ಲಿಲ್ಲ ಅಂದ್ರೆ ಹೆಂಗದು, ಅವಾಗೆಲ್ಲ ನೀವು ಮದುವೆ ಮಾಡ್ಕೊಂಡಾಗ ಯಾವ ಫೋಟೋ ಗಿಟೋ ಏನೂ ಇಲ್ಲ, ತೀರಾ ಈಗಾರ ಒಂದು ನಾ ಮಾಡೋದು ಬೇಡ, ನಾ ಮಾಡ್ತೀನಿ ಅಂತೇಳಿ ಇವ್ರು ಅಂದ್ರಂತೆ. ಮತ್ತು ಮಾವಾರು ಮಾಡಲಿ ಬಿಡು ಏನಾಯ್ತು, ನಮ್ದು ಅವಾಗಿಂದ ಒಂದು ಫೋಟೋ ಇಲ್ಲ, ಈಗಿಂದರ ಒಂದು ಫೋಟೋ ಇರಲಿ ಅಂತೇಳಿ ಅವರು ಅನ್ನತ್ತಿದ್ರು.
ಅಯ್ಯೋ, ನಮ್ದರ ಎಲ್ಲೈತವ ಫೋಟೋ? ನಮ್ದು ಫೋಟೋ ಇಲ್ಲ.
ನಿಮಗೇನು ಬಂತ್ರಿ?
ಅಲ್ಲೇ ಅವ್ರ ಮಗ್ಗ ಅವಂಗ ಷಷ್ಠಿ ಪೂರ್ತಿ ಮಾಡ್ಬೇಕು ಅಂತ ಅವಂಗ ಅನ್ಸಾಕತ್ತತಿ. ನಮ್ಮ ಮಗ ಯಾವತ್ತಾರ ಕೇಳ್ಯಾನ ಇದನ್ನ? ಷಷ್ಠಿ ಪೂರ್ತಿ ಮಾಡ್ತೀನಿ ಅಂತೇಳಿ ಒಂದ್ಸಲಾರ ಕೇಳ್ಯಾನ? ಮತ್ ಇದಕ್ ಸಿಟ್ಟು ಬರ್ತತೆ ಬರೋದಿಲ್ಲ, ನೀನೇ ಹೇಳಂಗಾರ ನೋಡೋಣ. ಮಾಡ್ಬೇಕಾ? ಏ ಹೋಗತ್ತಾಗ, ನಾವು ಸುಳ್ಳೆ ಮಕ್ಕಳು ಮರಿ ಅಂತೆಲ್ಲ ಇದು ಮಾಡೋದು, ಅವಕ್ಕೇನು ನಮ್ದು ಕಬ್ರಿ ಇರಂಗಿಲ್ಲ ಅಬ್ರಿ ಇರಂಗಿಲ್ಲ ತಗ. ಬರೇ ನಾವೇ ಬಡ್ದಾಡೋದೇ ಆತು ಜನ್ಮ ಪೂರ್ತಿ.
ಅಯ್ಯೋ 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 ಮಾವ, ನಿಂಗೆ ಗೊತ್ತಾಗಲ್ಲ ಸುಮ್ಮನಿರ್ ಮಾವ, ಮಾಡ್ತಾರ ತಗೋ, ಅದಕ್ಕೇನಂತ ಕೇಳೋಣ. ನಿಮ್ದು ಕರೆಕ್ಟ್ ಮದುವೆ ಎಷ್ಟು ದಿನ ಆತು ಏನು ಎತ್ತ ಲೆಕ್ಕ ಹಾಕಿಟ್ಕೋರಿ ನೋಡೋಣ. ಅಕಸ್ಮಾತ್ ಅದ ಈಗ ಆಗೈತೋ ಇನ್ನಷ್ಟು ದಿನ ಬಿಟ್ಟೈತೆ ಗೊತ್ತಿಲ್ಲ, ಅದು ಮುಗಿಸ್ಕೊಂಡು ಷಷ್ಠಿ ಪೂರ್ತಿ ಮಾಡಿದ್ರಾತು. ಅಯ್ಯೋ ಇರಿ, ನೀನು ಹಂಗ ಕುಣಿತಿಯಲ್ಲೇ, ರೊಕ್ಕಿಲ್ಲ ಸುಮ್ನಿರ. ಆ ಹುಡುಗ ಪಟ ಪಟಿಗೆ ಗಾಡಿ ಬೇಕನ್ನಕತ್ತೈತಿ, ಆ ಹುಡುಗೊಂದು ಗಾಡಿ ಕೊಡಿಸ್ರಿ, ಆಮ್ಯಾಗ ಇವೆಲ್ಲ ನೋಡೋಣಂತ. ಹೌದು, ನಿನ್ ಗಂಡಗೆ ಹೇಳಿದೇನ ಗಾಡಿದೆ? ಅತ್ತಿ ಹೇಳೇನಿ, ಎಲ್ಲಿ ಕೇಳ್ತಾರ ಅವ್ರು ನನ್ನ ಮಾತು, ಬೇಡ ಸುಮ್ನಿರು ನೀನು ಅಂತ ಒಂದೇ ಸಮನೆ ಒದ್ರೋದು ಅಷ್ಟೇ, ಬೇಡ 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 ಅಂತೇಳಿ. ನಾನಾರ ಏನು ಮಾಡಲಿ, ಬೇಡ ಅಂತಂದ್ರೆ ನನ್ನ ಬಲವಂತ ಮಾಡಿ ನಾ ಕರ್ಕೊಂಡು ಹೋಗಕತ್ತೆ ಕೊಡ್ಸಕ್ಕ, ಅವರೇ ಹೋಗ್ಬೇಕಲ್ಲ. ಇಲ್ಲಾಂದ್ರೆ ಇಲ್ಲ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಹೇಳಿದವ್ರು ಒಂದು ಮಾತು ಕೇಳಲತ್ತಿ ನಿಮ್ಮ ಮಗ. ಈಗಂತರೂ ಈ ಹುಡುಗರದು ಅದೇನು ಗಾಡೆ ಏನಪ್ಪ, ಒಂದೀಟ್ ಮಕ್ಕದ ಮೇಲೆ ಮೀಸ್ ಬರಂಗಿಲ್ಲ, ತಡ ಇಲ್ಲ, ಗಾಡಿ ಬೇಕು ಗಾಡಿ ಬೇಕು ಗಾಡಿ ಬೇಕು ಅಂತ ನಿಂತು ಬಿಡ್ತಾವತ್ತಾಗ. ಅಯ್ಯೋ ನಮ್ಮನು ಮೊನ್ನೆ ಅದೇ ಸೈಕಲ್ ಬೇಕಂತ 10 ಸೈಕಲ್ ತಗೊಳ್ಳಿಲ್ಲ ನೋಡ್ರಿ, ನೀವೇ ಹೇಳ್ರಿ. ಅಲ್ಲ ಆ ಮಕ್ಕಳು ಸೈಕಲ್ ತಗೊಂಡ್ರು, ಮತ್ತೆ ಈಗ ಇವಂಗ ಗಾಡಿ ಬೇಕು ಅಂತ ಅನ್ಸಕತ್ತೈತಿ. ಮತ್ತಲ್ಲ ವಯಸ್ಸು, ಗಾಡಿ ತಗೊಳ್ಳೋ ವಯಸ್ಸು, ಅದಕ್ಕೆ ಕೇಳ್ತದನ. ಅದು ಪರಕಾರ. ನನ್ನ ಮಗ ತಾನ ದುಡಿದು ತಗೊಳಕತ್ತೈತ್ರಿ ಪಾಪ, ಸುಳ್ಳು ಅನ್ಬಾರ್ದು. ಏನು ಅವ್ರಪ್ಪ ಕೊಡ್ಸನ್ನಕತ್ತಿಲ್ಲ, ಒಂದಿಷ್ಟು ದಿನ ಕೆಲಸ ಮಾಡೋದಕ್ಕೆ ಕಂಡಬಿಡ್ದಿನ ಈಗೆಲ್ಲ ಕೆಲಸ ಗಿಲ್ಸ ಎಲ್ಲ ಮಾಡಿ ದುಡಿದು ರೊಕ್ಕ ಜೋಡಿಸಿ ತಗೊಳಕತ್ತಿರೋದು, ನಾನೇ ತಗೋತೇನೆ ಅಂತೇಳಿ. ಅದಕ್ಕೆ ಹೂನರ ಅನ್ಬೇಕಲ್ಲ ನಾವು. ಪಾಪ ಏನೋ ಇಷ್ಟಪಟ್ಟು ಕೇಳ್ತೈತಿ, ಬಸ್ಸಿಗೆ ಹೋಗಿ ಬರಕ್ಕೆ ನನಗೆ ಆಗಲ್ಲ, ನಂಗೆ ಇಷ್ಟ ಇಲ್ಲ, ನನ್ನ ವಯಸ್ಸಿನವರೆಲ್ಲ ಗಾಡಿ ಮ್ಯಾಗ ಅಡ್ಡಾಡತ್ತಾರ, ನನಗೂ ಗಾಡಿ ಬೇಕು ಅಂತ ಒಂದೇ ಸಮನೆ ಜಗಳ ಒಂದು. ಏನು ಹೇಳ್ತೀರಿ ಹೇಳ್ರಿ? ಕೊಡ್ಸೋಣ ಅಂತ ನನಗೆ. ನನ್ನ ಮಗ ಗಾಡಿ ಬೇಕಾ ಅಂದ್ರೆ ಬೇಡ ಅಂತಾನೆ. ಅವ್ನು ಹಾಸ್ಟೆಲ್ಲಾಗಲ್ಲ ಓದ್ಕೊಳಕಿರೋದು, ಹಾಸ್ಟೆಲ್ಲರ ಎಲ್ಲೆಲ್ಲ ಕಾಲೇಜ್ ಬಾಜುಕೆ ಸೀದಾ ಕಾಲೇಜ್ಗೆ ಹೋಗ್ತಾನ, ಓದ್ತಾನ, ಬರೀತಾನ, ಮತ್ತೇನು ಕೆಲಸ ಐತೆ ಮಾಡ್ಕೊಂತಾನ, ಸೀದಾ ಇದಕ್ಕೆ ಬರ್ತಾನೆ, ಅದಕ್ಕೆ ಹಾಸ್ಟೆಲಿಗೆ ಬಂದ್ಬಿಡ್ತಾನೆ. ಅವನ ತಲೆಯಾಗ ಒಂದು ದೊಡ್ಡ IAS officer ಆಗ್ಬೇಕು, ನಾ ದೊಡ್ಡ ಹುದ್ದೆ ಮಾಡ್ಬೇಕು, ನಮ್ಮ ಹಳ್ಳಿಗೆ ಒಳ್ಳೇದು ಮಾಡ್ಬೇಕು ಅಂತೇಳಿ ಅವಂಗೆ ಭಾರೀ ಆಸೆ ಅವಂಗೆ. ನಮ್ಮ ಹಳ್ಳಿನ ಉದ್ಧಾರ ಮಾಡ್ಬೇಕು ಅಂತೇಳಿ ಭಾರೀ ಆಸೆ ಅವನಿಗೆ, ಸುಳ್ಳು ಅನ್ಬಾರ್ದು. ಶಾಣೆ ಅದಾನ್ ಬಿಡವ.
ಶಾಣೆ ಅದನವ ನಿನ್ ಮಗ.
ಶಾಣೆ ಅದನ. ಇದು ನಮ್ದು ಐತಲ್ಲ ಇದು ಹುಂಬು ಶನಿ, ಏನೇನೇನೇನು ಶಾಣೆ ಇಲ್ಲ ಒಟ್ಟ. ಕೇಳಬೇಡ. ಇನ್ನು ನಮ್ಮ ಹುಡುಗಿ ಶಾಣೆ ಅದಾಳ ನೋಡು, ಚಲೋ ಓದ್ತಾಳ. ಅವ್ರ ಅಜ್ಜ ಅಮ್ಮನ ಮನ್ಯಾಗ ಅದಾಳಲ್ಲೇ. ಇಲ್ಲಿಗೆ ಬಾ ಅಂದ್ರೆ ಆಕಿ ಮನಸ್ಸ ಇದಾಗಲ್ಲ, ಅಲ್ಲೇ ಇರ್ತೀನಿ ಅಲ್ಲೇ ಇರ್ತೀನಿ ಅಂತಾಳ. ಆಯ್ತು ಅಲ್ಲೇ ಇರ್ಕೊ ಹೋಗಂತ ನಾವು ಸುಮ್ಮನೆ ಬಿಟ್ಟಿವಿ. ಇನ್ನು ಆಕಿ ಓದೋದ್ರಾಗ ಒಂಚೂರು ಮುಂದದಾಳ. ಇವಂದು ಏನು ಹೇಳಬೇಡ, ಇವ ಏನು ಓದವಲ್ಲ ಬರೆಯವಲ್ಲ ಬಕ್ ಬರ್ಲಿ ಬೀಳವಲ್ಲ, ಬರೇ ಒಟ್ಟು ಚೈನಿ ಮಾಡ್ಕೊಂತ ಅಡ್ಡಾಡಕ್ಕೆ ಹೇಳಿ, ಹಿಂಗೆ ಗಾಡಿ ಬೇಕು, ಚಲೋ ಚಲೋ ಹಂಗೆ ಬೇಕು, ತಿನ್ನಾಕ ಉಣ್ಣಾಕ ಕಮ್ ಕಮ್ಮಗ್ ಬೇಕು ಅಂತೇಳಿ ಪ್ಯಾಸನ್ ಮಾಡ್ಕೊಂತ ಅಡ್ಡಾಡ್ತಾನಿವ.
ಅಯ್ಯೋ ಅಪ್ಪ ಹೋಗ್ಲಿ ಬಿಡಪ್ಪ. ಮಾವ ನೀವು ಹಿಂಗೆ ಮಾತಾಡೋದು ಸರಿ ಅಲ್ಲ ಮಾವ. ಯಾವತ್ತು ಮಕ್ಕಳಿಗೆ ಇನ್ನೊಬ್ಬ ಮಕ್ಕಳಿಗೆ ಹೋಲಿಸಿ ನಾವು ನೀ ಮ್ಯಾಲೆ ನೀ ಕೀಳು, ಅವ ಚಲೋ ಓದ್ತಾನ ನೀ ಚಲೋ ಓದಲ್ಲ, ನೀ ಹಂಗೆ ಶಾಣೆ ಇಲ್ಲ ಉಪಯೋಗ ಇಲ್ಲ ಅಂತೇಳಿ ಬೇರೆ ಮಕ್ಳಿಗೆ ಹೋಲಿಸಿ ಮಾತಾಡಕ್ಕೆ ಹೋಗ್ಬಾರ್ದು. ಹಂಗೆ ಮಾತಾಡಿದ್ರೆ ಮಕ್ಳ ಮನ್ಸಿನ ಮ್ಯಾಗ ಪರಿಣಾಮ ಬೀರ್ತತ್ ಮಾವ.
ಅಯ್ಯಯ್ಯಯ್ಯ, ತಣ್ಣ ಕುಂದ್ರ ಏವ ನನಗೆ ಗೊತ್ತೈತಿ ಏನು ಪರಿಣಾಮ ಬೀರ್ತಾವನ. ಪರಿಣಾಮ ಮತ್ತಂದು ಏನಾರ ಆಕತಿ, ಏನು ಸುಡ್ಗಾಡೋ ಆಗಲ್ಲ. ಅವೆಲ್ಲ ಹೇಳಾಕ ಕೇಳಾಕ ಅಷ್ಟೇ. ಮತ್ತೆ ಇದ್ದಿದ್ದ ಹೇಳ್ಬೇಕಲ್ಲ. ಮತ್ತೆ ಅವನು ಓದ್ತಾನ ನೀನು ಓದ್ತಿ ಅನ್ನಕಾಕತ್ತನ. ಓದು ಮಕ್ಳಿಗೆ ಓದ್ತಿ ಅಂತಾರ, ಓದ್ಲಾರ್ದು ಓದಂಗಿಲ್ಲ ಅಂತೇಳಿ ಅನ್ನೋದು. ನೀನು ಸುಮ್ಮನಿರು, ನಿಂಗೆ ಅದೆಲ್ಲ ಗೊತ್ತಾಗಲ್ಲ ಏನ. ಹಂಗಂದ್ರ ಅವನು ಒಂಚೂರು ಶಾಣೆ ಅಕ್ಕನ. ಈ ಓದೋದಂದ್ರು ಬಿಟ್ಟು ನೀರು ಹಣಿಸಿ ಆಗೈತಿ, ಒಂದು ಜೀವನದಾಗಾರ ಶಾಣೆ ಅಕ್ಕನ.
ಅಪ್ಪ ಯಾಕಪ್ಪ ಹಂಗೆ ಅನ್ನಕ್ಕೆ ಹೋದ್ರಿ? ಒಂಥರ ಹಂಗೆ ಅನ್ನೋದ್ರಿಂದ ನೋಡಲ್ಲ ಈರಮ್ಮಗೆ ಬೇಜಾರಾತ. ಏನಾರ ಆಗಲಿ ಮನಸ್ಸಿನಾಗಿರ್ಬೇಕಪ್ಪ, ಅದನ್ನ ಯಾಕೆ ಅನ್ಬೇಕು? ಅದು ಹೋಗ್ಲಿ, ನಾನು ಇಲ್ದಾಗ ಅನ್ಬೇಕ? ನಾನು ಇದ್ದಾಗ ನನ್ನ ಮಗನ ಹೊಗಳೆ ಈರಮ್ಮನ ಮಗನ ನೀ ಹೊಗಳಿಲ್ಲ ಅಂದ್ರೆ ಅದಕ್ಕೆ ಮಗ ಬೇಜಾರಾತಲ್ಲೇ. ಹೋಗಪ್ಪ ನೀ ಆದರೂ ಹಿಂಗೆ ಮಾತಾಡ್ಬಾರ್ದಾಗಿತ್ತಪ್ಪ. ಅಯ್ಯ ನೀನ್ ಬರೇ ನಿನ್ನ ಮಗನ ಹೊಲ್ಸಿದ್ದಕ್ಕಂತ ತಿಳ್ಕೊಂಡೇನ? ಅಲ್ಲ ಯವ್ವ, ಇಲ್ಲಿ ಓಣ್ಯಾಗ ಯಾವ ಕಮ್ಮನ ಓದಿ ಮಾಡಿ ದೊಡ್ಡ ದೊಡ್ಡ ಅಂಗಿ ಹಾಕೊಂಡು ಕಮ್ಮಗ ಕಾಲೇಜು ಕಾಲೇಜ್ ಗಿಲೇಜ್ ಅಂತ ಹೊಂಟ್ರು ಮುಗಿದೋತು. ನಾ ಹುಡುಗ ಹಂಗ ಓದ್ತಾನ, ಅಷ್ಟು ಚಲೋ ಅದಾನ, ಇಷ್ಟು ಚಲೋ ಅದಾನ, ನಿನ್ನ ಮಗ್ ಏನ್ ಬರ್ತೈತಿ? ಏನೇನೇನೇನು ಮೂರು ಕಾಸು ಉಪಯೋಗ ಇಲ್ಲ, ಓದು ಬರ ಗೊತ್ತಿಲ್ಲ ಅಂತೇಳಿ ಆಕಿಗೂ ಬೈಯೋದು, ಆ ಹುಡುಗ ಇತ್ತಂದ್ರ ಆ ಹುಡುಗ ಬೈಯೋದು. ಒಟ್ಟು ಹಿಂಗ ಮಾಡ್ತಾನ ನೋಡಿ ನಿಮ್ಮಪ್ಪ. ಅಪ್ಪ ಹಂಗ ಅನ್ಬಾರ್ದಪ್ಪ.
ಅಯ್ಯೋ ಸುಮ್ನಿರವ, ಹಂಗಂದ್ರು ಅವೇನು ಬುದ್ಧಿ ಕಲಿಯೋದ ಅಟ್ರಾಗ ಐತಿ. ಮೂರು ಕಾಸಿನ ಬುದ್ಧಿ ಇಲ್ಲ ತಲೆಯಾಗ ಗಾಡಿ ಕೊಡ್ಸಂತ ಗಾಡಿ ತೊಗೊಂಡು ಮುಕ್ಕಳಾಗ ಇಟ್ಕೊಂಡು ನೀರು ಬಿಟ್ಕೊಂಡು ಏನು ಮಾಡ್ತಾನ?
ಅಯ್ಯೋ ಹೋಗ್ಲಿ ಬಿಡವ. ಅವ ಈಗ ಅದ ಹೇಳಿದ್ನಲ್ಲ, ಷಷ್ಠಿ ಪೂರ್ತಿಗೆ ಬಾ. ಏನು ಒಂದಿನ ಮುಂಚೆ ಬಾ ಯವ್ವ.
ಅಲ್ಲ ಬರೋದೇನ ಆತು, ಆಯರ್ಗೆ ಯಾರು ತೊಗೊಂಬರ್ಬೇಕಾ?
ಆಯಾರ ಹೌದಲ್ಲ, ಆಯಾರ ತೊಗೊಂಬರ್ಬೇಕನ? ಏನು ತೊಗೊಂಬರನೇ ಇವ? ನಿಮ್ಮ ಅತ್ತಿ ನಿಮ್ಮ ಮಾವ ಒಂದು ಶಾಂತಿಂತ ಸೀರೆ ಕೊಟ್ರೆ ಉಡುದೂ ಇಲ್ಲ. ತಡಿ, ಒಂದು ಚಲೋ ಸೀರೆ ಅವಂಗ ನಿಮ್ಮ ಮಾವಗ ಒಂದು ಚಲೋ ಅಂಗಿ ಪ್ಯಾಂಟಿನ ಅರಿಬಿ ವಸ್ತ್ರ ಕೊಟ್ರಾತಲ್ಲ, ಏನಂತಿ? ಅಷ್ಟು ಮಾಡವ, ಒಂದು ಸೀರೆ ತಗೋ, ಮಾವರಿಗೆ ಅಂಗಿ ಇದ್ರ ಅರ್ಬಿ ಮತ್ತೇನದ ದೋತ ಇದು ವಸ್ತ್ರ ಕೊಡು, ನಡಿತೈತಿ. ಪ್ಯಾಂಟಿನ ಅರ್ಬಿ ಕೊಡ್ಬೇಡವ, ಪ್ಯಾಂಟ್ ಹಾಕೊಳ್ಳಲ್ಲ ಮಾವರ, ಅಂಗಿ ದೋತ್ರದ ಅರ್ಬಿ ಕೊಡು ಚಲೋದು. ಆಯ್ತು. ಅಲ್ಲ ಕೊಡ್ತೀವಿ, ಆದರೂ ಅವ್ರೊಳೆ ತುಟ್ಟಿವು ಚಲೋ ಉಟ್ಟುಟ್ಟು ಇದು ಮನುಷ್ಯರು ನಾವು ಕೊಟ್ಟಿದ್ದು ಉಡ್ತಾರ ಅವ್ರು, ಅವ್ರೊಳೆ ಚಲೋವ ಉಡ್ತಾರವ. ಅಯ್ಯೋ ಅವು ಇವು ಎಲ್ಲ ಒಂದೇ ತಗೊರವ, ಅದಕ್ಕೆ ಏನು ರೇಟ್ ಅವರೆಲ್ಲ ಹಂಗೇನು ರೇಟಿಗೆ ಸೊಕ್ ಮಾಡಲ್ಲ, ಉಟ್ಕೊಂತಾರ, ನೀ ತೊಗೊಂಡ್ ಬಾ. ಸರಿ ಆಯ್ತು.
ಮಂಗಳ, ಒಂದೀಟ್ ಬಾಯಿಲ್ಲ. ಏನಕ್ಕ? ಏನಿಲ್ಲ ಮಂಗಳ, ಮನ್ಯಾಗಿರಕ್ಕ ಬ್ಯಾಸರದಂಗಾಗಲ್ಲ ಒಂಥರ, ಹೌದಿಲ್ಲ? ಎಲ್ಲಾರ ಹೋಗ್ಬೇಕು ಮಾಡ್ಬೇಕು ಅಂತ ಅನ್ಸಂಗಿಲ್ಲ ನಿಂಗೆ? ಅನ್ಸಂಗೇ ಇಲ್ಲನ? ನಂಗಾರ ಅನ್ನಿಸ್ತತವ, ಒಟ್ಟು ಎಲ್ಲಾರ ಒಂದಿಟ್ಟು ಹೋಗ್ಬೇಕು ಮಾಡ್ಬೇಕು ಅಂತ ಅನ್ನಿಸ್ತತಿ. ಇದು ಮಂಗಳ, ನೀ ಏನು ತಿಳ್ಕೊಳಂಗಿಲ್ಲ ಒಂದು ಮಾತು ಹೇಳ. ಹೇಳಕ್ಕ, ಅದಕ್ಕೇನಂತ? ಏನಿಲ್ಲ, ಅದು ಇಲ್ಲೇ ನಮ್ಮೂರಾಗ ಅದೆಂಥದ ಇದು ಏವ ಅದು ಭಯ ಬರುವಂತಲ್ಲ, ಈ ಕಂಪ್ಯೂಟ್ರ್ ಎಲ್ಲ ಕಲಿಸ್ತಾರೆ ನೋಡು, ಈ ಬೇಸಿಕ್ ಕಂಪ್ಯೂಟ್ರ್, ಅದನ್ನೆಲ್ಲ ಕಲಿಸ್ತಾರಂತ ಫ್ರೀದಾಗ. ಕಲಿಯಾಕ ಹೋಗೋಣ ಏನು? ಆಟೋ ಕ್ಯಾಡ್, ಆಮೇಲೆ ಅವು ಏನವು ಒಂಥರ ಈ ಬೇಸಿಕ್ ಅಂದ್ರೆ ಅಲ್ಲಿ ಹೋದ್ರೆ ಗೊತ್ತಾಕೈತಿ, ಶಾರ್ಟ್ ಇದು ಅವು ಏನೇನು ಅದಾವಂತೆ, ಅವ್ನು ಕಲಿಸ್ತಾರಂತೆ. ಅವ್ನು ಕಲ್ತ್ರೆ ಈ ಯಾವರ ದೊಡ್ಡ ದೊಡ್ಡ ಅಂಗಡಿಗಳ ಕೆಲಸ ಎಲ್ಲ ಸಿಗ್ತದಂತೆ. ಅಲ್ಲಿ ಅದು ಇಲ್ಲಪ್ಪ ಅಂತಂದ್ರೆ ಈ ಟೈಲರಿಂಗ್ ಶಾಪ್, ಈ ಟೈಲರಿಂಗ್ ಇದು ಅವರಿಗೆ ಅದೆಂಥದ ಗೌರ್ಮೆಂಟ್ ನೌಕರಿ ಹಾಕಿರ್ತದಂತೆ. ಅವರು ಒಂದಿಷ್ಟು ಮಂದಿಗೆ ಫ್ರೀ ಕಲಿಸ್ಬೇಕು ಅಂತೇಳಿ ಇರ್ತದಂತೆ. ಸರ್ಟಿಫಿಕೇಟ್ ಏನೋ ಸಿಗ್ತದಂತೆ, ನಮಗೂ ಕೊಡ್ತಾರಂತ, ಅವ್ರಿಗೂ ಅಲ್ಲೇ ಗೌರ್ಮೆಂಟಿಂದ ಸಿಗ್ತದಂತೆ. ಅವ್ರಿಗೂ ಪಗಾರ ಎಲ್ಲ ಜಾಸ್ತಿ ಆಕೈತಂತೆ. ಅದು ಏನೇನೋವ ನನಗೂ ಗೊತ್ತಿಲ್ಲ, ಅದೆಲ್ಲ ಐತಂತೆ. ಅದಕ್ಕಿಬ್ರು ಕಲಿಯಾಕ ಹೋಗೋಣ. ನಾನು ಒಬ್ಬಕ್ಕೆ ಹೋಗ್ಕನಿ ಅಂದ್ರೆ ಅತ್ತಿ ಬಿಡಂಗಿಲ್ಲ, ಅದೇ ನೀನು ಹೋಗ್ಕನಿ ಅಂದ್ರೆ ನಿನ್ನ ಜೋಡಿ ನಾನು ಬರ್ಬೋದು. ಅದಕ್ಕೆ ಕೇಳಿದೆ, ಏನಂತಿ? ಹ್ಞೂ ಅಕ್ಕ, ಈ ಆಟೋ ಕೇಡು ಬೈಕಿನ ಕೇಡು ನನಗೆ ಗೊತ್ತೇ ಇಲ್ಲಲ್ಲ, ನಾ ಕಲ್ತೇ ಇಲ್ಲ ಅವನ್ನ, ಹೆಂಗೆ ಬರಲಿ? ಕಲ್ತಿಲ್ಲ ಅಲ್ಲ, ನಾನು ಕಲ್ತಿಲ್ಲ, ಅಲ್ಲಿ ಹೋದ್ಮೇಲೆ ಅವ್ರು ಹೇಳ್ಕೊಡ್ತಾರ. ನನಗೆ ಓದಕ್ಕೆ ಬರಲ್ಲ ಅಷ್ಟೊಂದು, ಕನ್ನಡ ಬರ್ತೈತಿ, ಬೇರೆ ಯಾವ ಭಾಷೆನೂ ಬರಲ್ಲ. ಹಿಂದಿನೂ ಬರಲ್ಲ, ಇಂಗ್ಲೀಷು ಅಷ್ಟು ಬರಂಗಿಲ್ಲ ನನಗೆ. ನಾನೇನು ಮಾಡಲಿ? ಅಲ್ಲಿ ಬಂದು ನಂಗೆ ಒತ್ತಾಡಕ್ಕೆ ಗೊತ್ತಾಗ್ಬೇಕಲ್ಲ ಅವೆಲ್ಲ ಬಟನ್ನ ಗಿಟನ್ನ ಹತ್ಕಾಕ. ಅದಕ್ಕೆ ನೀವು ಹೋಗ್ಬಾ ಅಕ್ಕ, ನಾ ಬೇಕಾದ್ರೆ ಹೇಳ್ತೇನೆ ಅತ್ತಿಗೆ, ಅತ್ತಿ ನಾನು ಅಲ್ಲಂದ್ರೆ ಏನಾಯ್ತು ಅಕ್ಕನ ಕಳಿಸು ಅಂತೇಳಿ. ಅಯ್ಯೋ ಅಯ್ಯೋ ಬೇಡ, ಹಂಗೆ ಹೇಳ್ಬೇಡ, ಯಾಕೆ ಬೇಕು ಸುಮ್ಮನೆ. ನಾನು ಬರೀ ನಿನ್ನೆ ಒಂದು 200 ರೂಪಾಯಿ ಕೇಳಿದ್ದಕ್ಕೆ ಹುಯ್ಯಿ ಅಂತ ಬಾಯೋ ಬಾಯ್ ಮಾಡ್ಯಾರ. ಇನ್ನು ನಾನು ಕಂಪ್ಯೂಟರ್ ಇದು ಕಲಿಯಾಕ ಹೋಕ್ಕನಿ ಅಂತಂದ್ರೆ ಬಿಡ್ತಾರನ? ಇಲ್ಲ, ಬಿಡಲ್ಲ. ಯಾಕ ಅದ್ಯಾಕೆ ಬಿಡಲ್ಲ? ಮಾಮ ಕೊಡ್ತಾನಲ್ಲ ದುಡ್ಡು, ಅಷ್ಟಕ್ಕೂ ಪಾಪ ನಿಂಗೆ ಕಲಿಬೇಕಂತ ಆಸೆ ಐತಲ್ಲ, ಹೋಗಿ ಕಲಿ, ಅದ್ರಾಗ ಏನೈತಿ? ಏನು ಅನ್ನಲ್ಲ ತಗೋ ಅತ್ತಿ, ನಾ ಹೇಳ್ತೇನಂತ. ಇಲ್ಲ, ಅದಾಗದೇ ಇರೋ ಮಾತು. ಹೊಕ್ಕೇನಿ ಅಂದ್ರೆ ಒದ್ರಾಡಕ್ಕೆ ನಿಂದಿರ್ತಾರ ಆಮೇಲೆ. ಹೋಗ್ಲಿ ಬಿಡು, ನಮ್ಮ ಹಣೆ ಬರ್ದಾಗ ಇವನ್ನೆಲ್ಲ ಕಲಿಯಕ್ಕೆ ಎಲ್ಲೈತಿ ಹೇಳು. ಅಯ್ಯೋ ಅಕ್ಕ, ಯಾಕೆ ತಲೆ ಕೆಡ್ಸ್ಕೊತಿ? ನೀ ಫಸ್ಟ್ ಹಿಂಗೆ ಮಾಡ, ಮಾಮನ್ ಕೇಳ್ಕೊಂಡು ಹೋಗ್ಬೇಕು ಬೇಡ ಅಂತೇಳಿ. ಅವ್ರನ್ನ ಕೇಳಿಲ್ಲ, ನೀನು ಹೊಕ್ಕನಿ ಅಂದ್ರೆ ನಾನು ಹೋದ್ರಂತು ಅಂತ ವಿಚಾರ ಮಾಡಿದ್ದೆ. ಅಕ್ಕ ನೀನು ಓದಿ, ನಿಂಗೆ ಓದಾಕೂ ಬರ್ತೈತಿ. ನನಗೆ ಓದಾಕ ಇಷ್ಟನೇ ಇದ್ದಿದ್ದಿಲ್ಲ, ನಾನು ಓದೇ ಇಲ್ಲ, ನಾನು ಏನು ಮಾಡಲಿ? ನಂಗೆ ಓದಕ್ಕೆ ಬರಂಗಿಲ್ಲ. ಈಗ ನಾನು ನಿನ್ ಜೊತೆ ಬರ್ಬೇಕಂದ್ರ ನಂಗೇನು ಒತ್ತಕ ಗೊತ್ತಿಲ್ಲ ಅಲ್ಲೇ. ಹೋಲ್ ಬಿಡು, ನಾ ಹೋಗ್ಲಿಕ್ಕೆ ಕಟ್ಟೋತು. ನಿಂಗೆ ಹೋಗಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನಂತ ಹೆಂಗಾರ ಮಾಡಿ ಅತ್ತಿ ಪುಸ್ಲಾಯಿಸಿ. ಆದ್ರೆ ನೀ ಫಸ್ಟ್ ಮಾಮನ್ ಕೇಳ್ಕೊಲ್ಲ, ಹೋಗ್ಬೇಕು ಬೇಡ ಅಂತೇಳಿ. ಸರಿ, ಬರೇ ನನಗೆ ಒಂಥರ ಮದುವೆ ಮಾಡ್ಕೊಳ್ಳೋದು, ಮಕ್ಕಳನ್ನ ಇರೋದು ಇಷ್ಟೇ ಆಗ್ಬಿಟ್ಟತಿ. ಒಂಥರ ಸಂಸಾರ ಇಷ್ಟಕ್ಕೆ ಸೀಮಿತ ಅಂದ್ರೆ ಹೆಂಗದ? ಹೌದಿಲ್ಲ? ಮುಂದೆ ಜೀವನ ನಾವು ನೋಡ್ಬೇಕಲ್ಲ, ಏನಾರ ಒಂದು ಸಾಧನೆ ಮಾಡ್ಬೇಕಲ್ಲ, ಹೌದಿಲ್ಲ? ಅದನ್ನೇ ಅದು ಏನು ಮಾಡ್ತೀರ ಸಾಧನೆನ ಒಂದು ಮದುವೆಗಿಂತ ಮುಂಚೆ ಮಾಡ್ಬೇಕಿತ್ತು. ಅವಾಗಾದ್ರೆ ಚಿಂತಿರಂಗಿಲ್ಲ, ನೀನು ತಿಳಿದಿದ್ದು ನೀ ಮಾಡ್ಕೊಂತ ಹೋಗ್ಬೋದು. ಮದುವೆ ಆದ್ಮೇಲೆ ಅಯ್ಯೋ ಗಂಡನ್ ಕೇಳು, ಅತ್ತಿ ಕೇಳು, ಮಾವನ್ ಕೇಳು, ಇವೆಲ್ಲ ರಾಡಿರ್ತಾವು, ಹೌದಿಲ್ಲ? ಒಂಥರ ಹಾಕಿ ತುಳಿದು ಬಿಡ್ತಾರ, ಸಾಧನೆ ಮಾಡೋಕೆ ಆಗಲ್ಲ. ಎಲ್ಲೇ ಒಬ್ರು ಮಾಡಿದ್ದಾರ ಬಿಟ್ಟಿದ್ದಾರ, ಇಲ್ಲಿ ನಮ್ಗೆಲ್ಲ ಕತಕ. ಅದಕ್ಕೆ ನೀ ಮೊದ್ಲ ಮಾಡ್ಬೇಕಿತ್ತು, ಈಗ ಆಗಿಲ್ಲಲ್ಲ. ನೋಡೋಣ, ಮಾಮನ್ ಕೇಳ್ಕೊ. ಅಕಸ್ಮಾತ್ ಮಾಮ ಹ್ಞೂ ಅಂದಂದ್ರೆ ಮಾಮನ ಅತ್ತಿಗೆ ಹೇಳ್ತಾನ ಏನ, ಅತ್ತಿ ಯಾವಾಗ ಸುಮ್ಮನೆ ಆಕಾಳ. ಅತ್ತಿ ಸುಮ್ಮನೆ ಆಗಿಲ್ಲ ಅಂದ್ರು ನಾ ಸುಮ್ಮನೆ ಆಗುವಂಗೆ ಮಾಡ್ತೇನೆ, ನೀ ಏನೋ ತಲೆ ಕೆಡಿಸ್ಕೋಬೇಡ, ನಿಂಗೇನು ಹೋಗನ್ಬೇಕಟ್ಟ, ಹೌದಿಲ್ಲ? ಮಂಗಳ, ಮತ್ತು ನಾನು ನಿನ್ನ ಮುಂದೆ ಹೇಳೇನಿ ಅಂತ ಹೇಳ್ಬೇಡ, ನಿಂಗೆ ಗೊತ್ತಲ್ಲ ಅತ್ತಿ ವಿಚಾರ, ಹುಯ್ ಅಂತಾಳ ಪುಣ್ಯಾತ್ಗಿತ್ತಿ, ಅದಕ್ಕೆ ಏನು? ಇಲ್ಲಪ್ಪ, ನಾನೇನು ಹೇಳಲ್ಲ. ಮಂಗಳ, ಅದ ನಿಮ್ಮ ಅಪ್ಪನ ಫೋನ್ ಬಂದತ್ ನೋಡ, ಎಲ್ಲದೀಯ? ಅಯ್ಯ, ಅಪ್ಪ ಫೋನ್ ಮಾಡೈತಂತೆ, ತಡಿ.